ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? Welcome to Akshata Chetan Kannada Vlogs ರೀ. ಇವತ್ತಿನ ಸ್ಪೆಷಲ್ ರೆಸಿಪಿ ಏನಂದ್ರೆ ಸ್ಪೈಸಿ ಚಿಕನ್ ಗ್ರೇವಿ ಮಾಡಿ ಬರ್ರಿ. ಹಂಗಂದ್ರೆ ಹೆಂಗೆ ಮಾಡೋದಂತ ನೋಡೋಣ ರೀ. ಮೊದಲು ಚಿಕನ್ ಸ್ವಚ್ಛಾಗಿ ತೊಳ್ಕೊಂಡು ಅದಕ್ಕೊಂದು ಸ್ವಲ್ಪ ಅರಿಶಿನ, ಉಪ್ಪು, ಉಳ್ಳಾಗಡ್ಡಿ ಹಾಕಿ ಕುದಿಯಾಕೆ ಇಡಬೇಕು. ಅದು ಕುದಿಯೋಷ್ಟ್ರೊಳಗೆ ನಾವು ಮಸಾಲೆ ರೆಡಿ ಮಾಡ್ಕೊಂಡು ಬರೋಣ. ಮಸಾಲೆಗೆ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಮತ್ತು ಉಳ್ಳಾಗಡ್ಡಿ ರೀ. ಉಳ್ಳಾಗಡ್ಡಿ ಮತ್ತು ಟಮಾಟಿನ ಸಣ್ಣಗೆ ತಳ್ಳಗೆ ಉದ್ದಕ್ಕೆ ಹೆಚ್ಕೋಬೇಕು ರೀ. ಆಮೇಲೆ ಮೆಣ್ಸಿನ್ಕಾಯಿನೂ ಉದ್ದಕ್ಕೆ ಸೀಳಿ ಇಟ್ಕೋಬೇಕು ರೀ. ಒಂದು ಜಾರ್ ತೊಗೊಂಡು ಅದಕ್ಕೆ ಶುಂಠಿ, ಬೆಳ್ಳುಳ್ಳಿ ಮತ್ತು ತುರಿದು ಇಟ್ಕೊಂಡಿರೋ ಒಣ ಕೊಬ್ಬರಿ ಹಾಕೋಬೇಕು ರೀ. ಕೊಬ್ಬರಿ ಒಣ ಕೊಬ್ಬರಿ ಆದ್ರೂ ನಡಿತೈತ್ರಿ, ಹಸಿ ಕೊಬ್ಬರಿ ಆದರೂ ನಡಿತೈತ್ರಿ. ನಾನಿಲ್ಲಿ ಒಣ ಕೊಬ್ಬರಿ ಯೂಸ್ ಮಾಡೇನಿ ರೀ. ಕೊಬ್ಬರಿ ಭಾಳ ಆದ್ರೆ ಆ್ಯಸಿಡಿಟಿ ಆಗ್ತೈತ್ರಿ. ಅದ್ರ ಸಂಬಂಧ ನಾನು ಗ್ರೇವಿ ಜಾಸ್ತಿ ಆಗಲಿ ಅಂತಂದು ಉಳ್ಳಾಗಡ್ಡಿನೂ ಹಾಕ್ಕೊಂಡೇನಿ ರೀ. ನಿಮ್ಗೆ ಆಪ್ಷನಲ್ ರೀ, ನಿಮಗೆ ಬೇಕಂದ್ರೆ ಹಾಕೋರಿ, ಇಲ್ಲಾಂದ್ರೆ ಇಲ್ಲ. ಈಗ ಅಷ್ಟು ಹಾಕಿ ಮಿಕ್ಸಿಗೆ ಹಾಕೋಬೇಕ್ರಿ. ಮಿಕ್ಸಿ ಸಣ್ಣ ಆದಮೇಲೆ ಕೊತ್ತಂಬರಿ ಹಾಕಿ ಸ್ವಲ್ಪ ಪುದೀನ ಇದ್ದರೂ ಹಾಕ್ರಿ. ನನಗೆ ಪುದೀನ ಇರಲಿಲ್ಲ, ನಾ ಅದಕ್ಕೆ ಇರೋದು ಸ್ವಲ್ಪ ಒಣಗಿದ್ದು ಹಾಕ್ಕೊಂಡೇನಿ ರೀ. ಆಮೇಲೆ ಒಲೆ ಮೇಲೆ ಬಾಳ್ಗೆ ಕಾದ್ಮೇಲೆ ಎಣ್ಣೆ ಹಾಕಿ, ಎಣ್ಣೆ ಕಾದ್ಮೇಲೆ ಸೀಳಿಟ್ಟಿರೋ ಮೆಣ್ಸಿನ್ಕಾಯಿ ಹಾಕ್ಕೊಂಡು ಚಲೋತ್ತಂಗೆ ಹಸಿ ವಾಸನೆ ಹೋಗೋ ಮಟ್ಟ ಹುರಿರಿ. ಆಮೇಲೆ ಉಳ್ಳಾಗಡ್ಡಿ ಹಾಕಿ ಉಳ್ಳಾಗಡ್ಡಿ ಕೆಂಬಣ್ಣಕ್ಕೆ ಬರೋ ಮಟ್ಟ ಹುರ್ಕೋರಿ. ಚಲೋತ್ತಂಗೆ ಹುರ್ಕೊಂಡ್ಮೇಲೆ ಟಮಾಟಿ ಹಾಕಿ ಹುರಿರಿ. ಟಮಾಟಿ ಹಾಕಿ ಹುರಿಬೇಕಾದ್ರೆ ಒಂದು ಸ್ವಲ್ಪ ಉಪ್ಪು ಹಾಕಿರಿ. ಮೆತ್ತಗಾಕೈತಿ ಟಮಾಟಿ ಲಗೂನ ಮೆತ್ತಗೆ ಆಕೈತ್ರಿ, ಚಲೋ ಬೇಯ್ತೈತ್ರಿ. ಅದಕ್ಕೆ ಒಂದು ಸ್ವಲ್ಪ ಟಮಾಟಿಗೆ ಉಪ್ಪು ಹಾಕೋರಿ. ಉಪ್ಪು ನೋಡಿ ಹಾಕೋರಿ. ಮೊದ್ಲು ಚಿಕನಿಗೆ ಉಪ್ಪು ಹಾಕಿರ್ತೀವಿ ರೀ, ಮತ್ತು ಜಾಸ್ತಿ ಆತಂದ್ರೆ ಉಪ್ಪು ಜಾಸ್ತಿ ಆಗಿಬಿಡ್ತೈತೆ ರೀ. ಅದಕ್ಕೆ ಸ್ವಲ್ಪ ನೋಡಿ ಉಪ್ಪು ಹಾಕೋರಿ. ಮತ್ತು ಬೇಕಾತಂದ್ರೆ ಮತ್ತು ಮ್ಯಾಲೆ ಹಾಕಕ್ಕೆ ಬರ್ತೈತೆ ರೀ. ಟಮಾಟಿ ಉಳ್ಳಾಗಡ್ಡಿ ಎಲ್ಲ ಮೆತ್ತಗೆ ಹುರಿದ ಮೇಲೆ ಖಾರದ ಪುಡಿ ಹಾಕಿರಿ. ಖಾರದ ಪುಡಿ ಹಾಕಿ ಚಲೋ ತಂಗ ಕೈಯಾಡ್ಸ್ರಿ. ಆಮೇಲೆ ನಾನಿಲ್ಲೇ ಯಾವುದೇ ಗರಂ ಮಸಾಲ ಯೂಸ್ ಮಾಡಿಲ್ಲ ರೀ ಮನ್ಯಾಗಿಂದ. ನಾನು ಆಚಿ ಪೌಡ್ರ್ ಹಾಕೇನಿ ರೀ, ಟೇಸ್ಟ್ ಚಲೋ ಬರ್ತೈತಿ ಅಂತಂದು. 1ರಿಂದ 1.5 ಸ್ಪೂನ ಆಚಿ ಪೌಡ್ರ್ ಹಾಕಿ ಹಸಿ ವಾಸನೆ ಹೋಗೋ ಮಟ್ಟ ಹುರ್ಕೊಂಡಾದ್ಮೇಲೆ ಮೊದ್ಲು ರುಬ್ಬಿಟ್ಕೊಂಡಿರೋ ಮಸಾಲೆ ಹಾಕಿ ಸಣ್ಣ ಉರಿ ಮೇಲೆ ಕುದಿಯಾಕಿಡ್ರಿ. ಹಸಿ ವಾಸನೆ ಹೋಗೋ ಮಟನೂ ಚಂದಾಗಿ ಹುರ್ಕೋಬೇಕ್ರಿ. ಮಸಾಲೆ ಎಣ್ಣೆ ಬಿಟ್ಕೊಳ್ಳೋ ಮಟನೂ ಕೈಯಾಡ್ಸ್ಕೊತ ಹುರ್ಕೋಬೇಕ್ರಿ. ಸಣ್ಣ ಉರಿ ಮೇಲೆ ಹುರ್ಕೋಬೇಕ್ರಿ. ಅದು ಚಲೋತಂಗೆ ಹುರಿದ ಮೇಲೆ ಮಸಾಲೆ ಜಾರದು ತೊಳೆದು ನೀರು ಹಾಕ್ರಿ. ನಿಮ್ಗೆ ಸಾರು ಎಷ್ಟು ಬೇಕಲ್ಲ ಅಷ್ಟು ನೋಡ್ಕೊಂಡು ನೀರು ಹಾಕೋರಿ. ನೀರು ಹಾಕ್ಕೊಂಡು ಮಸಾಲೆ ಚಲೋ ತಂಗ ಕುದಿಬೇಕ್ರಿ. ಅದು ಚಲೋ ತಂಗ ಕುದಿಯೋ ಮಟನೂ ಕುದಿಸ್ಕೋಬೇಕ್ರಿ. ಕುದಿಸ್ಕೊಂಡಾದ್ಮೇಲೆ ಅದು ಕುದಿಬೇಕಾದ್ರೆ ಆಗ ಬೇಯಿಸ್ಕೊಂಡು ಇಟ್ಕೊಂಡಿರೋ ಚಿಕನ್ನ ಅದ್ರೊಳಗೆ ಹಾಕಿಬಿಡ್ರಿ. ಹಾಕಿ ಕುದಿಯಾಕಿಡ್ರಿ ಹೊಳ್ಳಿ. ಆ ಚಿಕನ್ ಡಬ್ರಿ ಇರ್ತೈತಲ್ರಿ, ಅದ್ರಾಗ ಒಂದು ಸ್ವಲ್ಪ ನೀರು ಹಾಕಿ ಕೈಯಾಡಿಸಿ ಅದ್ರಾಗ ಹಾಕಿಬಿಡ್ರಿ. 10ರಿಂದ 15 ನಿಮಿಷದೊಳಗೆ ಸ್ಪೈಸಿ ಚಿಕನ್ ಗ್ರೇವಿ ರೆಡಿ ಆಯ್ತು ನೋಡಿರಿ. ಅನ್ನಕ್ಕೂ ಚಪಾತಿಗೂ ಎಲ್ಲದಕ್ಕೂ ಮಸ್ತ್ ಸೂಟ್ ಆಗ್ತೈತ್ರಿ. ನೀವು ಒಮ್ಮೆ ಮನ್ಯಾಗ ಮಾಡಿ ನೋಡಿ ಹೆಂಗಿತ್ತಂತ ಕಮೆಂಟ್ ಮಾಡಿರಿ. ಇವತ್ತಿನ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಯ್ತು ಅಂತ ಅಂದ್ಕೊಳ್ತೀನಿ ರೀ. ಮತ್ತೆ ಸಿಗೋಣ್ರಿ ಮುಂದಿನ ವಿಡಿಯೋದೊಳಗೆ. Thank you.